ಚಿದಾನಂದ ಬೈಲಾಡಿ ಅವರನ್ನು ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇವೆ. ಅವರಿಗೆ ಶಾಲನ್ನು ನೀಡಿ ಸ್ವಾಗತಿಸಬೇಕಾಗಿ ನಮ್ಮ ಲಯನ್ಸ್ ಕ್ಲಬ್ನ ಪಾನಾಜೆಯ ಅಧ್ಯಕ್ಷರಾಗಿರುವ ದಯಾನಂದ ರೈ ಬೆಟ್ಟಂಪಾಡಿ ಹಾಗೂ ನವೀನ್ ರೈ ಚೆಲ್ಲೇಡ್ಕೆ ಇವರಲ್ಲಿ ವಿನಂತಿಸಿದ್ದೇನೆ. ಹಿರಿಯ ವಕೀಲರಾಗಿರುವ ಕಿಶೋರ್ ಕೊಳತ್ತಾಯರವರು ಕೂಡ ನಮ್ಮೊಂದಿಗೆ ಉಪಸ್ಥಿತರಿದ್ದಾರೆ. ಇವರ ಉಪಸ್ಥಿತಿಯನ್ನು ಗೌರವಿಸ್ತಾ ಇದ್ದೇವೆ. ಬನ್ನಿ ಬನ್ನಿ ಸರ್, ಸಮಯದ ಅಭಾವ ಇದೆ. ಚಿದಾನಂದ ಬೈಲಾಡಿಯವರು ಓರ್ವ ಕೃಷಿಕರಾಗಿ ಬೈಲಾಡಿ ಮನೆತನದ ಕೃಷಿಕ ಪರಂಪರೆಯನ್ನು ಮುಂದುವರಿಸಿಕೊಳ್ಳುವ ವ್ಯಕ್ತಿಯಾಗಿ, ಹಿರಿಯ ವಕೀಲರಾಗಿ, ಒಕ್ಕಲಿಗ ಸಮುದಾಯ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿರುವ ಚಿದಾನಂದ ಬೈಲಾಡಿಯವರು ಇನ್ನು ಕಾನೂನು ಮಾಹಿತಿಯನ್ನು ನೀಡಬೇಕಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಪುತ್ತೂರಿನ ಜನಪ್ರಿಯ ಶಾಸಕರಾದ ಅಶೋಕ್ ಕುಮಾರ್ ಅವರ ಸಾರಥ್ಯದಲ್ಲಿ ಎಲ್ಲ ಇಲಾಖೆಗಳ ಜಂಟಿ ಆಶ್ರಯದಲ್ಲಿ ವಿಶೇಷವಾಗಿ ಲಯನ್ಸ್ ಕ್ಲಬ್ ಪಾನಾಜೆ ಇದರ ಪ್ರಾಯೋಜಕತ್ವದಲ್ಲಿ ನಡೆಯುವಂಥ ಈ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂತಹ ಎಲ್ಲ ಸಜ್ಜನ ಬಂಧುಗಳೇ, ಕೃಷಿಕರಿಗಾಗಿ ಇರುವಂಥ ಈ ಕಾರ್ಯಕ್ರಮದಲ್ಲಿ ವಕೀಲರು ಏನು ಮಾಡಬಹುದು ಅಂತ, ಏನನ್ನು ಮಾತಾಡಬಹುದು ಅಂತ ಮೊನ್ನೆ ತಾನೇ ನನ್ನ ಆತ್ಮೀಯ ಮಿತ್ರರಾದ ನವೀನ್ರವರು ಒಂದಿಗೆ ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ, ನೀವು ಸ್ವಲ್ಪ ಕಾನೂನಿನ ಮಾಹಿತಿಯನ್ನು ಕೊಡಬೇಕು ಅಂತ ಕೇಳಿದರು. ಅವರು ಕೇಳುವಾಗ ನನಗೆ ಇಲ್ಲ ಅಂತ ಹೇಳಲಿಕ್ಕೆ ಆಗಲಿಲ್ಲ. ಯಾಕಂದರೆ ಅವರ ತಂದೆ ಕಿಂಜನ್ ರೈಗಲು ಮತ್ತು ನನ್ನ ತಂದೆ ಬಾಬುಗೌಡರು, ಬೈಲಾಡಿ ಬಾಬುಗೌಡರು ಆ ಕಲಸ್ಯ ಗಂಟಸ್ಯ ಮಿತ್ರರಾಗಿದ್ದರು. ಸರಿ, ಕೇಳಿಕೊಂಡೆ, ಒಪ್ಪಿಕೊಂಡೆ. ಈ ಸಭೆಯನ್ನು ನೋಡುವಾಗ ಇಲ್ಲಿ ಏನು ಮಾತಾಡೋದು ಅಂತಲೇ ಹೆದರಿಕೆ ಆಗ್ತಾ ಉಂಟು. ಯಾಕಂದರೆ ಎಲ್ಲ ಅನುಭವಸ್ಥರೇ ಇಲ್ಲಿ ಇರುವಂಥದ್ದು. ಹೊಸ ವೈದ್ಯನಿಗಿಂತ ಹಳೆ ರೋಗಿ ಉತ್ತಮ ಅಂತ ಯಾರೋ ಒಂದು ಗಾದೆ ಮಾತಿದೆ. ಹಾಗೆ ಈ ಅನುಭವಸ್ಥರ ಎದುರುಗಡೆ ನಾನು ಏನಂತ ಮಾತಾಡೋದಂತ ನಮಗೆ ಅರ್ಥ ಆಗ್ತಾ ಇಲ್ಲ. ಅವರೊಂದು ಮಾತನ್ನು ಹೇಳಿದರು ಮಕ್ಕಳು, ನೀವು ಎಷ್ಟು ಹೊತ್ತು ಬೇಕಿದ್ದರೂ ಮಾತಾಡಿ ಸರ್, ನಾನು 4 ಗಂಟೆ ಬಸ್ಸಿಗೆ ಹೋಗಿ ಬಿಡ್ತೇವೆ ಅಂತ. ಆ ಪ್ರಯತ್ನವನ್ನು ಇಲ್ಲಿ ಮಾಡೋದಿಲ್ಲ. ಈಗಾಗಲೇ ಇನ್ನೂ ಸಾಕಷ್ಟು ಮಾಹಿತಿಗಳನ್ನು ಕೊಡುವವರಿದ್ದಾರೆ. ಆದ್ದರಿಂದ ನನ್ನ ಮಾತನ್ನು ಈ ಮೂಲಕ ಮುಂದುವರಿಸ್ತಾ ಇದ್ದೇನೆ. ಎಲ್ರಿಗೂ ಗೊತ್ತಿದೆ ಕಾನೂನು ಅಂದರೆ ಏನು ಅಂತ ಎಲ್ರಿಗೂ ಗೊತ್ತಿದೆ. ಒಂದು ವ್ಯಕ್ತಿ ಮತ್ತು ಒಂದು ಸಮಾಜದ ಮಧ್ಯೆ ನಾವು ಹೇಗೆ ಬದುಕಬೇಕು ಅನ್ನೋದು ತಿಳಿಸುವಂಥದ್ದೇ ಕಾನೂನು. ಇಲ್ಲಿ ಎಲ್ಲರೂ ಕಾನೂನನ್ನು ಪಾಲಿಸುವವರೇ ಆಗಿದ್ದಾರೆ, ಕಾನೂನಿನ ಚೌಕಟ್ಟಲ್ಲಿ ಬದುಕುವವರಾಗಿದ್ದಾರೆ. ಆದ್ದರಿಂದ ಕಾನೂನಿನ ಬಗ್ಗೆ ಜಾಸ್ತಿ ಮಾತಾಡುವ ಅಗತ್ಯ ಇಲ್ಲ ಅಂತ ನನ್ನ ಅಭಿಪ್ರಾಯ. Ignorance of law is no excuse ಅಂತ ಇದೆ. ನನಗೆ ಕಾನೂನು ಗೊತ್ತಿಲ್ಲ ಅಂತ ಹೇಳಿ ರಕ್ಷಣೆ ಪಡೆಯಲಿಕ್ಕೆ ಸಾಧ್ಯ ಇಲ್ಲ.
ನಾವು ಮಾರ್ಗದಲ್ಲಿ ಹೋಗ್ತಾ ಇರುವಾಗಲೂ ನಾವು ಕಾನೂನನ್ನು ಪಾಲಿಸಿಕೊಂಡು ಹೋಗ್ತೇವೆ. ನನಗೆ ಒಂದು ಘಟನೆ ನೆನಪಾಗ್ತಾ ಇದೆ. ಪುತ್ತೂರು ಸೋಮವಾರ ಸಂತೆಯ ದಿನ ಸಾಮಾನ್ಯವಾಗಿ ಮಾರ್ಗದಲ್ಲಿ ನಾವು ಬದಿಯಲ್ಲಿ ಹೋಗಬೇಕಾದಂತೂ ನಿಯಮ. ಆದರೆ ಅವತ್ತು ನಾನು ಸಂತೆಯಲ್ಲಿ ಹೋಗ್ತಾ ಇರುವಾಗ, ಗಾಡಿಯಲ್ಲಿ ಹೋಗ್ತಾ ಇರುವಾಗ ಒಬ್ಬ ವ್ಯಕ್ತಿ ಮಾರ್ಗದ ಮಧ್ಯದಿಂದ ಹೋಗ್ತಾ ಇದ್ದಾನೆ. ನಾನು ಕಾರು ನಿಲ್ಲಿಸಿ ಅವನ ಹತ್ರ ಹೇಳಿದೆ, ಅಣ್ಣ ಒಂಚೂರು ಬರಿಕು ಪೋಲಿ ಅಂದ. ಅವ ನನಗೆ ಕೇಳಿದ ಪ್ರಶ್ನೆ ಏನು ಗೊತ್ತಾ? ಅಣ್ಣ ಇದು ಸಂತೆ ಅಂದರೆ ಮಾರ್ಗದ ಬದಿಯಲ್ಲಿ ನಾವು ವಾಹನದವರು ಹೋಗಬೇಕು, ಮಧ್ಯದಲ್ಲಿ ಅವರು ಹೋಗಬೇಕು ಅನ್ನುವ ರೀತಿಯಲ್ಲಿ ವರ್ತನೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಕಾನೂನಿಂದ ವಂಚಿತರಾಗುವವರು ತುಂಬ ಜನ ಇದ್ದಾರೆ. ಅದು ಬೇರೆ ಬೇರೆ ಕಾರಣಗಳಿಂದ ಇರಬಹುದು, ಮಾಹಿತಿಯ ಕೊರತೆಯಿಂದ ಇರಬಹುದು, ಹಣಕಾಸಿನ ತೊಂದರೆಯಿಂದ ಇರಬಹುದು, ಇನ್ನಿತರ ವಿಚಾರಗಳಿಂದ ಕಾನೂನಿನಿಂದ ತೊಂದರೆಗೆ ವಂಚನೆಗೆ ಒಳಗಾಗುವವರು ತುಂಬ ಜನ ಇದ್ದಾರೆ. ಅದಕ್ಕಾಗಿ ಕರ್ನಾಟಕ ಸರ್ಕಾರ ಒಂದು ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ ಅನ್ನೋದು ಒಂದು ಮಾಡಿಕೊಂಡಿದೆ. ಅದರ ಮೂಲಕ ನಾವು ಯಾರಿಗೆ ಕಾನೂನಿನ ನೆರವು ಬೇಕು, ಯಾರಿಗೆ ಅಧಿಕ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ವೋ ಅವರಿಗೆ ಬೇಕು, ಅಂಥವರಿಗೆ ಅವಕಾಶ ಇದೆ. ಅದು ಜಿಲ್ಲಾ ಮತ್ತು ಜಿಲ್ಲಾ ಕಾನೂನು ಪ್ರಾಧಿಕಾರ ಮತ್ತು ರಾಜ್ಯ ಕಾನೂನು ಪ್ರಾಧಿಕಾರ ಅಂತ ಅದ್ರಲ್ಲಿ ಮಾಡಿಕೊಂಡಿದ್ದಾರೆ, ತಾಲೂಕು ಕಾನೂನು ಪ್ರಾಧಿಕಾರ ಅಂತ ಮಾಡಿದ್ದಾರೆ. ನಾವು ಏನಾದರೂ ಕಾನೂನಲ್ಲಿ ನಮಗೆ ಕೇಳಬೇಕು ಅಂತಂದರೆ ತಾಲೂಕು ಕಾನೂನು ಪ್ರಾಧಿಕಾರಕ್ಕೆ ನಾವು ನೇರವಾಗಿ ಅರ್ಜಿಯನ್ನು ಕೊಟ್ಟು ಆ ಮೂಲಕ ನಾವು ಅದರಿಂದ ಕಾನೂನಲ್ಲಿ ಸಿಕ್ಕುವಂಥ ಪರಿಹಾರವನ್ನು ಖಂಡಿತ ಪಡ್ಕೊಳ್ಬೋದು. ನಮ್ಮ ಸಂವಿಧಾನವೇ ಹೇಳುತ್ತೆ, ಮೂರು ಅಂಗಗಳು: ಕಾರ್ಯಾಂಗ, ಶಾಸಕಾಂಗ, ರಾಜ್ಯಾಂಗ, ನ್ಯಾಯಾಂಗ. ಈ ಮೂರು ಅಂಗಗಳು ನಮ್ಮನ್ನು ಒಟ್ಟು ಆಳ್ವಿಕೆ ಮಾಡ್ತಾ ಇದೆ. ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಈ ಮೂರು ಅಂಗಗಳು ನಮ್ಮನ್ನು ಒಟ್ಟಿಗೆ ಆಳ್ವಿಕೆ ಮಾಡ್ತಾ ಇದೆ. ಅದರಲ್ಲಿ ಒಂದು ಶಬ್ದ ಇದೆ, ಇಕ್ವಿಟಿ ಬಿಫೋರ್ ಲಾ, ಕಾನೂನಿನ ಎದುರುಗಡೆ ಎಲ್ಲರೂ ಒಂದೇ ಅನ್ನೋದು. ಮತ್ತು ಮೂಲಭೂತ ಹಕ್ಕುಗಳು, ನಮ್ಮ ಮೂಲಭೂತ ಹಕ್ಕುಗಳು ಇವತ್ತು ನಾವು ಮಾತಾಡ್ತಾ ಇದ್ದೇವೆ. ಇಲ್ಲಿ ರೈತರಿಗೆ ಏನು ಹಕ್ಕುಗಳುಂಟೋ ಅದನ್ನು ನಾವು ಇಲ್ಲಿ ವೇದಿಕೆಯ ಮೂಲಕ ನಾವು ಮಾತಾಡ್ತಾ ಇದ್ದೇವೆ. ನಮ್ಮ ಹಕ್ಕು, ರೈತರಿಗೆ ಏನೆಲ್ಲ ಬೇಕು ಅನ್ನೋ ಹಕ್ಕುಗಳನ್ನು ಕಾನೂನಿನ ಚೌಕಟ್ಟಲ್ಲಿ ಸಾಕಷ್ಟು ವಿಚಾರಗಳು ಒಳಪಟ್ಟಿದೆ. ಯಾವುದೇ ಉದ್ಯೋಗ ಇರ್ಬೋದು, ಯಾವುದೇ ವೃತ್ತಿ ಇರ್ಬೋದು, ಅದು ನಮಗೆ ಮಾಡುವಂಥ ಮೂಲಭೂತ ಹಕ್ಕುಗಳು. ಅದು ಕೃಷಿ ಇರ್ಬೋದು, ಬೇಸಾಯ ಇರ್ಬೋದು, ಅಥವಾ ಇನ್ನಿತರ ವೃತ್ತಿ ಇರ್ಬೋದು, ನಾವು ಮಾಡುವಂತಹ ಮೂಲಭೂತ ಹಕ್ಕಲ್ಲಿ ನಾವು ಮಾಡಲಿಕ್ಕೆ ಅವಕಾಶ ಇದೆ. ಅದರಿಂದ ನಾವು ಇವತ್ತು ತೊಂದರೆಗೆ ಒಳಗಾಗ್ತಾ ಇದ್ದೇವೆ. ನಮ್ಮ APMC, ರೈತರಿಗೆ ಬೇಕಾಗಿ APMC ಅನ್ನೋ ಒಂದು ಕಾಯ್ದೆ ಬಂದಿದೆ. ಪ್ರಾಯಶಃ ಈ ಕಾಯ್ದೆ ಬಂದದ್ದು ನಾನು ಹುಟ್ಟುವ ಮೊದಲೇ ಬಂದಿದೆ. ಆದರೆ ನಾವು ಸೌತ್ ಕೆನರಾದಲ್ಲಿ ಅದನ್ನು ಜಾಸ್ತಿ ಉಪಯೋಗಿಸ್ತಾ ಇಲ್ಲ.
1966ರಲ್ಲಿ ಕಾನೂನು ಬಂದಿದೆ, APMC ಕಾಯ್ದೆ, ಅಂದರೆ ಕರ್ನಾಟಕ ಅಗ್ರಿಕಲ್ಚರ್ ಪ್ರೊಡ್ಯೂಸ್ ಮಾರ್ಕೆಟಿಂಗ್ ಅನ್ನುವ ಆ್ಯಕ್ಟ್ 1966 ಬಂದಿದೆ. ನಂತರ ಅದಕ್ಕೆ ಹಲವಾರು ತಿದ್ದುಪಡಿಗಳು ಆಗಿವೆ. ಬಹುಶಃ ನಾನು ಓದಿದ ಆ್ಯಕ್ಟಲ್ಲಿ ನೋಡೋದಿದ್ದರೆ ಕಿಶೋರ್ ಕೊಳತಾರೆ, APMC ಕಾಯ್ದೆಗೆ ಆದಷ್ಟು ತಿದ್ದುಪಡಿ ಬೇರೆ ಯಾವುದೇ ಕಾಯ್ದೆಗೆ ಆಗಲಿಲ್ಲ. ಇವತ್ತು ಒಂದು ಕಾಯ್ದೆ ಇರ್ತದೆ, ಕಾನೂನು ಇರ್ತದೆ, ನಾಳೆ ಅದು ಇನ್ನೊಂದು ಆಗ್ತದೆ. ಆ ತಿದ್ದುಪಡಿಯನ್ನು ಮಾಡುವ ಮೂಲಕ ಕಾಯ್ದೆಯನ್ನು ಸಮಯ ಸಮಯಕ್ಕೆ ಬದಲಾವಣೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಇದನ್ನು ನಿರಂತರ ನಾವು ಅದನ್ನು ತಿಳ್ಕೊಂಡ್ರೆ ಮಾತ್ರ ಇದರಲ್ಲಿ ಏನು ಸಿಗ್ತದೆ ಅನ್ನೋದನ್ನು ನಾವು ಗೊತ್ತು ಮಾಡಬಹುದು. ಇತ್ತೀಚಿನ ದಿನಗಳಲ್ಲಿ ಒಬ್ಬರು ಮೈಸೂರಿನ ಪ್ರೊಫೆಸರ್ ಕೃಷ್ಣೇಗೌಡರು ಹೇಳಿದರು, ಸೌತ್ ಕೆನರಾದವರು, ದಕ್ಷಿಣ ಕನ್ನಡದವರು ಹೋರಾಟ ಮಾಡೋದಿಲ್ಲ. ನಮ್ಮ ಮೈಸೂರು ಕಡೆ ಆದರೆ ಯಾವುದೋ ಒಂದು ಕಾನ್ಫರೆನ್ಸಲ್ಲಿ ಹೋಗಿದ್ದಾಗ ಹೇಳಿದರು, ಮೈಸೂರು ಕಡೆ ಹೋದರೆ ಎಲ್ಲರೂ ಹೋರಾಟ ಮಾಡ್ತಾರೆ, ಆದರೆ ಸೌತ್ ಕೆನರಾದವರು ಹೋರಾಟ ಮಾಡೋದಿಲ್ಲ ಅಂತ. ನಾವು ಹೋರಾಟ ಮಾಡದಿದ್ದರೆ ನಮಗೆ ಕಾನೂನಲ್ಲಿ ಸಿಕ್ಕುವಂಥ ಪರಿಹಾರವನ್ನು ಪಡ್ಕೊಳ್ಳಿಕ್ಕೆ ಕಷ್ಟ ಸಾಧ್ಯ ಅನ್ನೋ ಮಾತನ್ನು ಅವರ ಅವತ್ತು ಒಂದು ಮಾತಲ್ಲಿ ಹೇಳಿದರು. APMC ಕಾಯ್ದೆಯನ್ನು ನಾವು ಸಾಕಷ್ಟು ತಿಳ್ಕೊಂಡ್ರೆ ಕೃಷಿಕರಿಗೆ ಏನೆಲ್ಲ ಅವಕಾಶಗಳಿದೆ ಅನ್ನೋದನ್ನು ಅದರಲ್ಲಿ ಖಂಡಿತ ನಾವು ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಬಹುದು. ಇನ್ನು ಕೃಷಿ ಸಲಕರಣೆಗಳನ್ನು ನಾವೆಷ್ಟೋ ಸಲಕರಣೆಗಳನ್ನು ಪಡ್ಕೊಳ್ತೇವೆ ಕೃಷಿಗೆ ಬೇಕಾಗಿ. ಇದಕ್ಕೂ ಕೂಡ ಒಂದು ಕಾಯ್ದೆ ಇದೆ, ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆ್ಯಕ್ಟ್, ಬಳಕೆದಾರರ ರಕ್ಷಣಾ ಕಾಯ್ದೆ, ಹಿತರಕ್ಷಣಾ ಕಾಯ್ದೆ ಅನ್ನೋದಿದೆ. ಉದಾಹರಣೆಗೆ ಮೊನ್ನೆ ಇತ್ತೀಚೆಗೆ ಒಬ್ಬರು ಒಂದು ಟಿಲ್ಲರ್ ಮೆಷಿನನ್ನು ಪುತ್ತೂರಿಂದ ಪಡ್ಕೊಂಡ್ರು, ಯಾರಿಂದ ಅಂತ ಬೇಡ, ಪುತ್ತೂರಿಂದ ಪಡ್ಕೊಂಡ್ರು. ಮನೆಗೆ ಕೊಂಡು ಹೋದಾಗ ಆ ಟಿಲ್ಲರ್ ವ್ಯವಸ್ಥಿತ ರೀತಿಯಲ್ಲಿ ಕೆಲಸ ಮಾಡ್ತಾ ಇರಲಿಲ್ಲ. ಅವರು ನೇರವಾಗಿ ಆ ಏಜೆಂಟನ್ನು ಸಂಪರ್ಕ ಮಾಡಿದಾಗ ಯಾವುದೇ ಉತ್ತರ ಸಿಕ್ಕಲಿಲ್ಲ, ಉಡಾಫೆಯ ಉತ್ತರ ಸಿಕ್ಕಿತ್ತು. ಕೊನೆಗೆ ಅವರು ಲೀಗಲ್ ನೋಟಿಸ್ ಕೊಟ್ಟಾಗ ಟಿಲ್ಲರನ್ನೇ ತಗೊಂಡು ವಾಪಸ್ಸು ಕೊಡುವಂಥ ಕೆಲಸವನ್ನು ಮಾಡಿಕೊಂಡ್ರು. ಇದು ನಮ್ಮಲ್ಲಿ ಇದ್ದರೆ, ಹೋರಾಟದ ಛಲ ಇದ್ದರೆ ನಾವು ಖಂಡಿತ ಮಾಡ್ಬೋದು. ಟಿಲ್ಲರ್ ಇರ್ಬೋದು, ನಮ್ಮ ಮದ್ದು ಬಿಡುವ ಪಂಪ್ ಇರ್ಬೋದು, ಅದು ಹೇಳಿದಾಗೆ ನಾವು ಅವರು ಏನು ಮಾನದಂಡ ಮಾಡ್ತಾರೋ ಆ ರೀತಿ ಕೆಲಸ ಮಾಡದಿದ್ದರೆ ಖಂಡಿತ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆ್ಯಕ್ಟ್, ಗ್ರಾಹಕ ಹಿತರಕ್ಷಣಾ ಕಾಯ್ದೆಯಲ್ಲಿ ಖಂಡಿತ ಹೋರಾಟ ಮಾಡಿ ಅದಕ್ಕೆ ಪರಿಹಾರವನ್ನು ಪಡ್ಕೊಳ್ಬೋದು. ಅದು ಗ್ರಾಸ್ ಕಟ್ಟಿಂಗ್ ಮೆಷಿನ್ ಇರ್ಬೋದು, ಇನ್ನಿತರ ಯಾವುದೇ ಸಲಕರಣೆಗಳಿರ್ಬೋದು, ಹೇಳಿದ ರೀತಿಯಲ್ಲಿ ಕೆಲಸ ಮಾಡದಿದ್ದರೆ ಖಂಡಿತ ನಾವು ಅದಕ್ಕೆ ಪರಿಹಾರ ಮಾಡಲಿಕ್ಕೆ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆ್ಯಕ್ಟ್ ನಮಗೆ ರಕ್ಷಣೆಯಾಗಿ ಇರ್ತದೆ ಅನ್ನೋ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದು ಬಿಡಿ, ಬೇಸಾಯಕ್ಕೆ ಬೇಕಾದಂತಹ ಸೀಡ್ಸ್, ಭತ್ತಗಳು, ನಾವು ಯಾವುದೋ ಒಂದು ಜಾತಿಯ ಭತ್ತಗಳನ್ನು ಪಡ್ಕೊಂಡು ಅದರಲ್ಲಿ ಹೇಳಿದ ರೀತಿಯಲ್ಲಿ ನಮಗೆ ಬರದಿದ್ದರೆ, ಕೃಷಿ ಉತ್ಪನ್ನಗಳು ಬರದಿದ್ದರೆ ಅದರ ವಿರುದ್ಧ ಕೂಡ ಹೋರಾಟ ಮಾಡಲಿಕ್ಕೆ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆ್ಯಕ್ಟಲ್ಲಿ ಅವಕಾಶ ಇದೆ. ಆದರೆ ನಾವು ಹೋರಾಟ ಮಾಡ್ತೇವೆ ಅನ್ನೋದು ಪ್ರಶ್ನೆ ಇಲ್ಲಿ. ಅಂತಹ ಅವಕಾಶಗಳನ್ನು ಉಪಯೋಗಿಸಿಕೊಂಡಾಗ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆ್ಯಕ್ಟಿಗೆ ಹೋಗುವವರು ನನ್ನ ಕಚೇರಿಯಲ್ಲಿ ಒಬ್ಬರು ಇದ್ದಾರೆ, ಸಂಜಯ್ ಅಂತ. ಅವರು ನಿರಂತರವಾಗಿ ಯಾರಾದರೂ ಗ್ರಾಹಕರು ಬಂದಲ್ಲಿ ಅದಕ್ಕೆ ಹೋರಾಟವನ್ನು ಖಂಡಿತ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಇದಕ್ಕೆಲ್ಲ ನಾವು ಹೋರಾಟವನ್ನು ಮಾಡ್ತೇವೆ ಅಂತ. ಆದರೆ ಇಲ್ಲಿ ಒಂದೇ ಒಂದು ವಿಚಾರ ಏನಂದರೆ, ನಾವು ಯಾವುದೇ ಸಾಮಾನನ್ನು ಖರೀದಿಸುವಾಗ ಅದಕ್ಕೆ ಬೇಕಾದಂಥ ಬಿಲ್ಲುಗಳನ್ನು, ಡಾಕ್ಯುಮೆಂಟ್ಗಳನ್ನು ಇಟ್ಟುಕೊಳ್ಬೇಕಾಗ್ತದೆ. ಡಾಕ್ಯುಮೆಂಟ್ ಇಲ್ಲದೆ ನಮಗೆ ಯಾವುದೇ ಹೋರಾಟವನ್ನು ಮಾಡಲಿಕ್ಕೆ ಕಷ್ಟ ಸಾಧ್ಯ. ಆದ್ದರಿಂದ ಯಾವುದೇ ನಾವು ಸಲಕರಣೆಗಳನ್ನು ತಗೊಳ್ಳುವಾಗ ಕೃಷಿಗೆ ಸಂಬಂಧಪಟ್ಟದ್ದಿರ್ಬೋದು ಅಥವಾ ಇನ್ನಿತರ ವ್ಯವಹಾರಕ್ಕೆ ಸಂಬಂಧಪಟ್ಟದ್ದಿರ್ಬೋದು, ನಾವು ದಾಖಲೆಗಳನ್ನು ತಗೊಂಡು ಆ ಮೂಲಕ ನಾವು ಹೋರಾಟ ಮಾಡುವಂಥ ಕೆಲಸವನ್ನು ಮಾಡಿದಾಗ ನಮಗೆ ಜಿಲ್ಲಾ ಗ್ರಾಹಕ ನ್ಯಾಯಾಲಯದಲ್ಲಿ ಇದಕ್ಕೆ ಪರಿಹಾರವನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. 20 ಲಕ್ಷದವರೆಗೆ ನಾವು ಏನಾದರೂ ಪರಿಹಾರ ಬೇಕು ಅಂತಾದರೆ ಜಿಲ್ಲಾ ಗ್ರಾಹಕ ನ್ಯಾಯಾಲಯಕ್ಕೆ ಹೋಗ್ಬೋದು. ಅಥವಾ 1 ಕೋಟಿಯವರೆಗೆ ನಾವು ಪರಿಹಾರವನ್ನು ಪಡ್ಕೊಳ್ಬೇಕು ಅಂತಾದರೆ ರಾಜ್ಯ ಗ್ರಾಹಕ ನ್ಯಾಯಾಲಯಕ್ಕೆ ಹೋಗಬೇಕಾಗ್ತದೆ. ಮತ್ತು ಹೆಚ್ಚು ಬೇಕು ಅಂತಾದರೆ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟಿಗೆ ಹೋಗಬೇಕಾಗ್ತದೆ. ಈ ರೀತಿಯ ವ್ಯವಸ್ಥೆಗಳನ್ನು ನಾವು ಹೋರಾಟದ ಮೂಲಕ ಪಡ್ಕೊಳ್ಳುವಂಥ ವ್ಯವಸ್ಥೆಯನ್ನು ನಾವು ಮಾಡಬೇಕಾಗಿದೆ. ಅಂಥ ಒಂದು ಛಲ, ಹಠ ನಮ್ಮ ಹತ್ರ ಇದ್ದರೆ ಖಂಡಿತ ನಾವು ಇದರ ಪರಿಹಾರವನ್ನು ಪಡ್ಕೊಳ್ಬೇಕು. ಒಂದು ಸಣ್ಣ ಗ್ರಾಹಕ ರಕ್ಷಣಾ ಕಾಯ್ದೆಯಲ್ಲಿ ಆದಂಥ ಒಂದು ಸಣ್ಣ ಕಥೆಯನ್ನು ಹೇಳಿ ಹೆಚ್ಚು ಮಾತಾಡಲಿಕ್ಕೆ ನಾನು ಹೋಗೋದಿಲ್ಲ. ಒಂದು ಚೂಡಿದಾರದ ಕತೆ, ಕೃಷಿಕರಿಗೆಲ್ಲ ಸಂಬಂಧಪಟ್ಟದ್ದು. ಒಬ್ಬ ಅಂದದ ಹುಡುಗಿ ಚಂದದ ಚೂಡಿದಾರವನ್ನು ತಕೊಂಡು ಮನೆಗೆ ತಕೊಂಡು ಹೋಗಿ ನೀರಿಗೆ ಹಾಕಿದಾಗ ಅದು ದರವೂ ಕಡಿತ, ಬಟ್ಟೆಯೂ ಕಡಿತ. ಅದನ್ನು ಅವಳು ಏನು ಮಾಡಿದ್ದಾರೆ ಅಂದರೆ, ನಮ್ಮದೇ ದಕ್ಷಿಣ ಕನ್ನಡ ಜಿಲ್ಲಾ ವೇದಿಕೆಯಲ್ಲಿ ಇಂಥ ಒಂದು ಚೂಡಿದಾರವನ್ನು ನಾನು ತೆಕ್ಕೊಂಡು ನನಗೆ ಅದು ಹೀಗೆ ಆಗಿದೆ, ನನಗೆ ಅದರ ಅನುಭವ ಸಿಕ್ಕಲಿಲ್ಲ, ಅದಕ್ಕಾಗಿ ಪರಿಹಾರವನ್ನು ಕೊಡಬೇಕು ಅಂತ ದಕ್ಷಿಣ ಕನ್ನಡ ಜಿಲ್ಲಾ ಗ್ರಾಹಕ ರಕ್ಷಣಾ ಕಾಯ್ದೆಯಲ್ಲಿ ಹೋರಾಟ ಮಾಡಿದಾಗ ಅವರಿಗೆ ಆ ಚೂಡಿದಾರದ ಖರ್ಚು ಮತ್ತು ಅದು ಇಲ್ಲದೆ ಆದಂಥ ಮಾನಸಿಕ ತೊಂದರೆ ಮತ್ತು ದಾವಾ ಖರ್ಚನ್ನು ಕೊಡಬೇಕು ಅಂತ ಆದೇಶ ಆಗ್ತದೆ. ನಾವು ಯಾರಾದರೂ ಚೂಡಿದಾರ ಹಾಳಾದರೆ ನಾವು ಯಾರಾದರೂ ಕೋರ್ಟಿಗೆ ಹೋಗ್ತೇವಾ ಅನ್ನೋದಿಲ್ಲಿ ಪ್ರಶ್ನೆ. ಯಾವಾಗ ನಾವು ಈ ವಿಚಾರದ ಬಗ್ಗೆ ನಾವು ನ್ಯಾಯಾಲಯಕ್ಕೆ ಅಥವಾ ಕೋರ್ಟಿಗೆ ಹೋಗ್ತೇವೋ ಅಷ್ಟರವರೆಗೆ ನಮಗೆ ಪರಿಹಾರಗಳು ಯಾವುದೂ ಇಲ್ಲ.
ಆದ್ದರಿಂದ ನನ್ನ ಮಾತಿಷ್ಟೇ, ಯಾವುದೇ ಅಂಶಗಳಿರಲಿ ನಾವು ಅದನ್ನು ಹೋರಾಟದ ಮೂಲಕ, ಛಲದ ಮೂಲಕ ಕೆಲಸ ಮಾಡುವಂಥ ಕಾರ್ಯಗಳನ್ನು ಮಾಡಿಕೊಂಡಾಗ, ಗ್ರಾಹಕರಾಗಿ ಒಬ್ಬ ರೈತರಾಗಿ ಅದಕ್ಕೆ ಹೋರಾಟವನ್ನು ಮಾಡಿದಾಗ ಅದರಿಂದ ಪಡ್ಕೊಳ್ಳುವಂಥ ಸವಲತ್ತುಗಳನ್ನು ನಾವು ಖಂಡಿತ ಪಡ್ಕೊಳ್ಬಹುದು. ಇಲ್ಲಿ ಸಾಕಷ್ಟು ನಮ್ಮ ಕಾನೂನಿನ ಚೌಕಟ್ಟಲ್ಲಿ ಬರುವಂಥ ಕೆಲವೊಂದು, ನಮ್ಮ ಆಫೀಸಿಗೆ ಬರುವಂಥ ಕೆಲವೊಂದು ವ್ಯಕ್ತಿಗಳು ವೃದ್ಧಾಪ್ಯ ವೇತನಕ್ಕೆ ಬರ್ತಾರೆ. ಪ್ರಾಯ ಆದವರು, 65 ವರ್ಷ ಹೆಚ್ಚಾದವರು, 3 ವರ್ಷ ಒಂದೇ ಸ್ಥಳದಲ್ಲಿ ವಾಸವಿರುವಂಥ ವ್ಯಕ್ತಿಗಳು ಆ ಪರಿಹಾರವನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ವಿಧವಾ ವೇತನವನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಅಂಗವಿಕಲ ವೇತನವನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಹೆರಿಗೆ ಭತ್ಯೆ ಎಲ್ಲರಿಗೂ ಇದನ್ನು ಪಡ್ಕೊಳ್ಳುವಂಥ ಅವಕಾಶ ಇದ್ದರೆ, ಆದರೆ ನಮ್ಮ ಇನ್ಕಮ್ 11,500 ಒಳಗಡೆ ಇರಬೇಕು. 2 ಹೆರಿಗೆಯವರೆಗೆ ನಾವು ಭತ್ಯೆಯನ್ನು ಪಡ್ಕೊಳ್ಳುವಂಥ ಅವಕಾಶ ಇದೆ. ಬೆಂಕಿ ಅನಾಹುತ, ನೆರೆ ಪರಿಹಾರ, ಅತಿವೃಷ್ಟಿ ಇವುಗಳಲ್ಲೆಲ್ಲ ಪರಿಹಾರವನ್ನು ಪಡ್ಕೊಳ್ಳಿಕ್ಕೆ ನಮಗೆ ಅವಕಾಶ ಇದೆ. ಯಾಕಂದರೆ ಇವರೆಲ್ಲರೂ ನಮ್ಮ ವಕೀಲರ ನೋಟ್ರಿಯವರ ಕಚೇರಿಗೆ ಬಂದು ಅಫಿಡವಿಟ್ ಮಾಡಿಕೊಂಡು ಹೋಗ್ತಾರೆ. ಇದಕ್ಕೆ ಹೋರಾಟವನ್ನು ಮಾಡಬೇಕು. ಮನಸ್ವಿನಿ ಯೋಜನೆ ಅಂತ ಒಂದು ಹೊಸ ಯೋಜನೆ ಇದೆ. ಅಂದರೆ ಒಂದಿಷ್ಟು 45 ವರ್ಷದವರೆಗೆ ಯಾರಿಗೂ ಮದುವೆ ಆಗದೇ ಇದ್ದಲ್ಲಿ ಅವರಿಗೆ ಒಂದು ಪರಿಹಾರವನ್ನು ಕೊಡುವಂಥದ್ದು, ಮತ್ತು ಡೈವರ್ಸ್ ಆದಂಥ ಹೆಂಗಸರಿಗೆ ಒಂದು ವೇತನವನ್ನು ಪಡ್ಕೊಳ್ಳುವಂಥ ಒಂದು, ಅವರಿಗೆ ಜೀವನಾಂಶಕ್ಕೆ ಇಲ್ಲದೇ ಇದ್ದಲ್ಲಿ ವೇತನವನ್ನು ಪಡ್ಕೊಳ್ಳುವಂಥ ಮನಸ್ವಿನಿ ಯೋಜನೆ ಇದೆ. ಸಂದ್ಯಾಸುರಕ್ಷಾ ಯೋಜನೆ ಇದೆ, ಭಾಗ್ಯಲಕ್ಷ್ಮಿ ಯೋಜನೆ ಇದೆ, ರಾಷ್ಟ್ರೀಯ ಕುಟುಂಬ ನೆರವು ಯೋಜನೆ ಇದೆ. ಸಂಕಷ್ಟ ಪರಿಸ್ಥಿತಿಯಲ್ಲಿರುವ ಮಕ್ಕಳಿಗೆ ಶಿಷ್ಯ ವೇತನವನ್ನು ಪಡ್ಕೊಳ್ಳುವಂಥ ಯೋಜನೆಗಳಿದೆ. ಅಂದರೆ ಇಲ್ಲಿ ಸಂಕಷ್ಟ ಸ್ಥಿತಿಯಲ್ಲಿರುವ ವಿದ್ಯಾರ್ಥಿಗಳು ಅಂದರೆ ಯಾರಾದರೂ ಮರಣ ಹೊಂದಿದಲ್ಲಿ, ತಂದೆ ತಾಯಿಯರು ಮರಣ ಹೊಂದಿದಲ್ಲಿ ಆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಏನು ಕಷ್ಟವಾದಲ್ಲಿ ಅದನ್ನು ಕೂಡ ಪಡ್ಕೊಳ್ಳುವಂಥ ಯೋಜನೆ ಇದೆ. ಮಾನ್ಯ ಶಾಸಕರೇ ಅದನ್ನು ತುಂಬ ಸಲ ಅದನ್ನು ಪ್ರಯತ್ನ ಮಾಡ್ತಾ ಇದ್ದಾರೆ. ಇಂತಹ ಯೋಜನೆಗಳನ್ನು ನಾವು ಕಾರ್ಯಗತಗೊಳಿಸಲಿಕ್ಕೆ ನಮ್ಮಲ್ಲಿ ಮನಸ್ಸು ಬೇಕು ಮತ್ತು ಹಠಮಾರಿತನ ಬೇಕು, ಹೋರಾಟದ ಛಲ ಬೇಕು. ಈ ರೀತಿ ಸುಮಾರು ಅವಕಾಶಗಳಿದ್ದದ್ದನ್ನು ನಾವು ಕಾನೂನಿನ ಚೌಕಟ್ಟಲ್ಲಿ ಹೇಳ್ಬೋದು. ಆದರೆ ಇವತ್ತು ಆಗಲೇ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ, ಸಮಯ ಮೀರುತ್ತಾ ಇದೆ ಅಂತ. ಊಟಕ್ಕೂ ಹೊತ್ತಾಗ್ತಾ ಬಂದು ಅದಕ್ಕಿಂತ ಜಾಸ್ತಿ ನಾನು ಮಾತಾಡಲಿಕ್ಕೆ ಹೋಗೋದಿಲ್ಲ. ನನಗೆ ಕೊಟ್ಟದ್ದೇ 10 ನಿಮಿಷ ಮಾತಾಡ್ಬೋದು ಅಂತ ಸ್ವಲ್ಪ 5 ನಿಮಿಷ ಜಾಸ್ತಿ ಮಾತಾಡಿದೆ. ಯಾರಾದರೂ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆ್ಯಕ್ಟಿಗೆ, ಗ್ರಾಹಕ ಹಿತರಕ್ಷಣಾ ಕಾಯ್ದೆಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ ನನ್ನ ವೃತ್ತಿ ಬಂಧು ಕಿಶೋರ್ ಕುಮಾರ್ ಅವರು ಇಲ್ಲೇ ಇದ್ದಾರೆ, ಅಥವಾ ನಮ್ಮ ಕೋರ್ಟ್ ರೋಡಲ್ಲಿ ನಮ್ಮ ಆಫೀಸಲ್ಲಿ ಸಂಜಯ್ ಇದ್ದಾರೆ. ಅವರು ನಿರಂತರವಾಗಿ ಇದರಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ನಿಮಗೆ ಯಾವುದೇ ಈ ಬಗ್ಗೆ ಸಮಸ್ಯೆಗಳಿದ್ದರೆ ಖಂಡಿತವಾಗಿ ಸಂಪರ್ಕ ಮಾಡಬಹುದು ಅಂತ ಹೇಳುತ್ತಾ, ಈ ಪಂಜಿಗುಡ್ಡೆ ಈಶ್ವರ ಭಟ್ರ ಆಸ್ಥಾನದಲ್ಲಿ ಇವತ್ತು ಇಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಕ್ಕಾಗಿ ಎಲ್ಲ ಸಂಘಟಕರಿಗೆ ಅಭಿನಂದನೆಯನ್ನು ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ವಂದನೆಗಳು.
Navratan Electrical and Plumbing, wholesale dealers in electricals, plumbing, hardware, home appliances, sanitary, LED lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact 8105973951, 9481644951, 9663814451, 08251200551.